Audio Jungle. Audio Jungle.
ಎರಡನೇದು, ಏಕಾಏಕಿಯಾಗಿ ಈ ಥರ ಮಾಡೋದ್ರಿಂದ ಇದರಿಂದ ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ, ಪ್ರತಿ ಸಾರ್ವಜನಿಕರಿಗೂ ಸಮಸ್ಯೆ ಆಗುತ್ತೆ. ಅದು ಸಮಸ್ಯೆ ಬಗೆಹರಿದಿದೆ. ಬೇರೆ ಧರ್ಮಸ್ಥಳದಲ್ಲಿ ಎಲ್ಲ ಸಂಪೂರ್ಣವಾಗಿ ಎಲ್ಲ ಕಡೆಯೂ ಸಮಸ್ಯೆಗಳು ಬಗೆಹರಿಸ್ತಿದೆ. ಆದರೆ ಇವರಿಗೆ ಅದು ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಷನ್ ಸಮಸ್ಯೆ ಬಗೆಹರಿದಿದೆ. ಅದಕ್ಕೆ ನೀವು ಏಕಾಏಕಿಯಾಗಿ ದುಡುಕಿ ಯಾರದೋ ಮಾತು ಕೇಳಿ ನಿರ್ಧಾರ ತಗೊಳ್ಳೋದಕ್ಕೆ 2 ದಿನ ಮಾಡಿ ಡ್ಯೂಟಿ ಮಾಡ್ತಾ ಇದ್ದೀವಿ. ಫರ್ದರ್ ಏನಿದೆ ಪ್ರೊಸೀಜರ್?
ತೊಂದರೆ ಇಲ್ಲ, ಯಾವುದೇ ಇವರಿಗೂ ನಮಗೆ ಸಂಬಂಧ ಇಲ್ಲ. ನಾವು ಇದು ಮಾಡ್ತಾ ಇರೋದು ಏನು, ನಮ್ಮ ಖಾಸಗಿ ಕಂಪನಿಯಿಂದ ನಮಗೆ ಏನು ಅಗ್ರಿಮೆಂಟ್ ಮಾಡಿ ಕಳಿಸಿದ್ದಾರೆ, ಅವರಿಂದ ಆಗಿರುವಂಥ ಸಮಸ್ಯೆ. ಅದಕ್ಕೆ ಇಲ್ಲಿ ನಾವು ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಅಧಿಕಾರಿಗಳು ಕೂಡ ನಮಗೊಂದು ಅವಕಾಶ ಕೊಡ್ತಾ ಇದ್ದಾರೆ, ಕೆಲಸ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಒಂದು 2 ದಿನ ಮಾಡಿ, 3 ದಿನ ಮಾಡಿ ಅಂತ ಹೇಳ್ತಿದ್ದಾರೆ. ಆದರೆ ನಮಗೆ ಅದು ಧೈರ್ಯ ಬರೋದಿಲ್ಲ ಅಂತ ಅವ್ರು ಹೇಳೋದು. ಧೈರ್ಯ ಬರೋದಿಲ್ಲ ನಮಗೆ. ಏನಿದ್ರು ಅಧಿಕೃತವಾದ ಒಂದು ಲೆಟ್ರ್ ಕೊಡಬೇಕು, ನೀವು ಇಷ್ಟು ಟೈಮವರೆಗೆ ಇನ್ನೂ ಕೂಡ ಮಾಡಿ ಅಂತ ಹೇಳಿ ಮಾಡಿದರೆ, ಸಿಕ್ಕಿದ್ರೆ ಮಾತ್ರ ಮಾಡ್ತೀವಿ, ಇಲ್ಲ ಅಂದರೆ ನಾಳೆ ಏನಾದರೂ ಸಮಸ್ಯೆ ಆದರೆ ನಾವು ಏನು ಮಾಡೋದು?
12 ಗಂಟೆ ಡ್ಯೂಟಿ ಆಗ್ತಿದೆ. ನಾವೀಗ ಇಲ್ಲಿ ಬೆಂಗಳೂರಿಗೆಲ್ಲ ಹೋದರೆ ನಮಗೆ 12, 15 ಗಂಟೆ ಡ್ಯೂಟಿ ಎಲ್ಲ ಆಗ್ತದೆ. ಅದು OT ಎಲ್ಲ ನಾವು ಇಲ್ಲ ಅಂತೇಳಿ ನಾವು ಅದರ ಬಗ್ಗೆ ನಾವು ಇದೇ ಮಾಡೋದಿಲ್ಲ, ಕೇಳಿ ಹೋಗಲಿಲ್ಲ ನಾವು. ಇಷ್ಟರವರೆಗೆ ನಮಗೆ ಡಿಪೋದಲ್ಲಿ ಚೆನ್ನಾಗಿದ್ದಾರೆ, ನಮ್ಮ ಹತ್ರ ಡಿಪೋದಲ್ಲಿ ಒಳ್ಳೆ ರೀತಿ ಇದು ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಡಿಪೋದವರ ಹತ್ರ ನಾವು ಏನು ಜಗಳ ಆಗಲಿ, ಕಿರಿಕಿರಿ ಆಗಲಿ ಏನೂ ಇಲ್ಲ. ಬಟ್ ಏನಂತ ಹೇಳಿದರೆ, ಇವರು ನಮಗೆ 23,000 ಸಂಬಳದಲ್ಲಿ ಒಂದು ರಜೆ ಮಾಡಿದರೆ ನಮಗೆ ಸಿಗುದು 700 ರೂಪಾಯಿ. 23,000 ಸಂಬಳದಲ್ಲಿ ಒಂದು ದಿನಕ್ಕೆ ಪರ್ ಡೇ ಸಿಗುದು 700 ರೂಪಾಯಿ. 700 ರೂಪಾಯಿ ಸಂಬಳದಲ್ಲಿ ಇವರು ನಮಗೆ ಒಂದು ದಿವಸ ಎಕ್ಸ್ಟ್ರಾ ರಜೆ ಮಾಡಿದರೆ 1,000 ರೂಪಾಯಿ ಕಟ್ ಮಾಡ್ತಾರೆ.
ಪ್ಲಸ್ 700, 700 ಪ್ಲಸ್
ಅಲ್ಲ, 1,000 ರೂಪಾಯಿ ಎಕ್ಸ್ಟ್ರಾ ಅಂತ ಹೇಳಿ 1,000 ರೂಪಾಯಿ. ಯಾಕೆಂತ ಹೇಳಿದ್ರೆ ಅವರಿಗೆ ನಮ್ಮ ಸಮಸ್ಯೆ ಕೇಳುವುದಿಲ್ಲ, ಅವರು ಅವರದ್ದು ಇದನ್ನು ಮಾತ್ರ ಕೇಳ್ತಾ ಇದ್ದಾರೆ.
ಅವರು 2 ದಿನದ ಮಟ್ಟಿಗೆ ಡ್ಯೂಟಿ ಮಾಡಿ ಅಂತ ಹೇಳ್ತಾರೆ. 2 ದಿನದ ಮಟ್ಟಿಗೆ ನಾವು ಡ್ಯೂಟಿ ಮಾಡಿದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವರು ಹೊಣೆಗಾರರ?
ಮತ್ತೆ ಅವ್ನು ನಿನ್ನೆ ಹೇಳಿದ್ರೆ ಹೇಳಿ, ನಿನ್ನೆ ಫೋನ್ ಹೇಳಿತಲ್ಲ, ನೀವು ಮಾಡಿದಾರೆ ಮಾಡಿತಲ್ಲ ಹೇಳಿ.
ಮತ್ತೆ ಅವರು ಫೋನಲ್ಲಿ ಬೇರೆ ಹೇಳಿದ್ದಾರೆ, ನಿಮಗೆ ನಮ್ಮ ಹತ್ರ 30 ಜನ, 30 ಜನ ಇದ್ದಾರೆ.
30 ಜನ ಇದ್ದಾರೆ, ಅವ್ರನ್ನ ನಾವು ನೀವು ಬಂದಿಲ್ಲ ಅಂತಾರೆ ಬೇಡ, ಇವತ್ತಿಂದ ತೆಗೆದಾಕ್ತೀವಿ, ನಾಳೆ 30 ಜನರನ್ನು ನಾವು ಡ್ಯೂಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ಗಾಡಿ ನಿಲ್ಲಿಸಿದ್ದೀವಿ.
ಈಗ ನಮ್ಮ ಕೈಯಿಂದ ನಾವು ಡ್ಯೂಟಿಗೆ ಫಸ್ಟ್ ಜಾಯ್ನ್ ಆಗಬೇಕಾದ್ರೆ ಜಾಯ್ನಿಂಗ್ ಲೆಟರ್ ಕೊಡುವಾಗ ನಮ್ಮಿಂದ 25,000 ರೂಪಾಯಿ ತಗೊಂಡಿದ್ದಾರೆ.
ಕೆಲವರು 30,000 ರೂಪಾಯಿ ಕೊಟ್ಟಿದ್ದಾರೆ.
4 ತಿಂಗಳಾದವರ ಕೈಯಿಂದ 30,000 ರೂಪಾಯಿ ತಗೊಂಡಿದ್ದಾರೆ. ಈಗ ಅವರನ್ನು ಅವರೀಗ ನೆಕ್ಸ್ಟ್ ಬರೋರಿಗೆ ಎಷ್ಟು ಹೇಳಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ.
ಅದನ್ನ ಈಗ ಯಾವ ರೂಪದಲ್ಲಿ ತಗೊಂಡಿದ್ದಾರೆ? ಅಂದ್ರೆ ಚೆಕ್ ರೂಪದಲ್ಲಿ, ಬ್ಯಾಂಕ್ ಅಕೌಂಟ್?
ಕ್ಯಾಶ್ ರೂಪದಲ್ಲಿ, ಕ್ಯಾಶ್. ಅವರು ಗೂಗಲ್ ಪೇ ಮಾಡ್ತೇನೆ, ಇದು ಬ್ಯಾಂಕಿಗೆ ಹಾಕ್ತೇನೆ ಅಂತೇಳಿ ಅದು ಯಾವುದೂ ಇಲ್ಲ, ಬೈ ಹ್ಯಾಂಡ್ ಕೊಟ್ಟಿದ್ದು ನಾವು.
ಗೂಗಲ್ ಪೇ ಮಾಡ್ತೀನಿ.
ಏಜೆಂಟ್ಗೆ.
ಏಜೆಂಟ್.
ಏಜೆಂಟ್ ಹೆಸರು?
ಪನ್ನಗದ.
ಎಲ್ಲಿ ಅದು?
ಮೈಸೂರು.
ಪನ್ನಗ ಎಂಟರ್ಪ್ರೈಸಸ್.
ಮೈಸೂರು.
ವ್ಯಕ್ತಿಯ ಹೆಸರು ರವಿ.
ರವಿ ಅಂತೇಳಿ ಅವರು ತಗೊಂಡಿದ್ದೆ ನಮ್ಮ ಕೈಯಿಂದ. ಮ್ಯಾನೇಜರ್ ರವಿ ಅಂತ, ಸೂಪರ್ವೈಸರ್ ಯೋಗೀಶ್ ಅಂತ. ಅವರು ಪುತ್ತೂರಲ್ಲಿರೋದು. ಅವರು ನಾವು ಇಷ್ಟು 11 10 ತಿಂಗಳಲ್ಲಿ ಇಷ್ಟು ಫೋನ್ ಮಾಡಿದ್ರು ತೆಗಿಲಿಲ್ಲ. ನಿನ್ನೆ ಸಂಜೆಯಿಂದ ನಮಗೆ ಫೋನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ನಾವು ಯಾವುದೇ ಪ್ರಾಬ್ಲಮ್ ಇದೆ, ಅದು ಏನೋ ಇದ್ರು ಕಾಲ್ ಮಾಡಿದ್ರು ಅವ್ರು ರಿಸೀವ್ ಮಾಡಲ್ಲ.
ಸಮಸ್ಯೆಗಳಿಗೆ ಯಾವುದೇ ರೆಸ್ಪಾನ್ಸ್ ಇಲ್ಲ ಅವರದ್ದು. ಇವಾಗ ನಿನ್ನೆ ಸಂಜೆಯ ಮೇಲೆ ನಾವು ಅವರೇ ಕಾಲ್ ಮಾಡ್ತಾರೆ ನಮಗೆ. ಇಲ್ಲಾಂದ್ರೆ ನಮ್ಮ ಯಾವ ಸಮಸ್ಯೆಗಳು ರೆಸ್ಪಾನ್ಸ್ ಇಲ್ಲ. ಇಲ್ಲಿ ಒಬ್ಬರಿಗೆ ಒಂದು ತಿಂಗಳ 5,000 ಸಂಬಳ ಬಾಕಿ ಇದೆ. ಅದನ್ನು ಅವರು 10 ಸಲ ಫೋನ್ ಮಾಡಿದ್ರು ಅವರು ಹಾಕುವ ಇದರಲ್ಲಿಲ್ಲ.
ಬೇರೆ ಎಂತ ಸಮಸ್ಯೆ ಇದೆ?
ಬೇರೆ ಡಿಪೋದ ಇದರಿಂದ ಕೆಎಸ್ಆರ್ಟಿಸಿ ಸಂಸ್ಥೆಯಿಂದ ನಮಗೆ ಯಾವುದೇ ಸಮಸ್ಯೆ ಇಲ್ಲ. ಪನ್ನಗ ನಮ್ಮ ಕಾಂಟ್ರಾಕ್ಟ್ ಅವರಿಂದ ನಮಗೆ ಸಮಸ್ಯೆ ಇರೋದು. ಅದಕ್ಕಾಗಿ ನಾವು ಗಾಡಿ ನಿಲ್ಸಿದ್ದೀವಿ. ಕೆಎಸ್ಆರ್ಟಿಸಿಯಲ್ಲಿ ಅವರೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಡ್ರೈವರ್, ಕಂಡಕ್ಟರ್ ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ. ಯಾವುದೇ ಪ್ರಾಬ್ಲಮ್ ಇಲ್ಲ.
ಎಲ್ಲ ಚೆನ್ನಾಗಿ ನೋಡ್ತಾರೆ.
ಅಧಿಕಾರಿಯಿಂದ ಹಿಡಿದು ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ. ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಈಗ ನಿಮಗೆ ಅಧಿಕೃತವಾಗಿ ಲೆಟರ್ ಸಿಗುವವರೆಗೆ ನಿಮ್ಮ ಈ ಮುಷ್ಕರ ಈಗ ಮುಂದುವರಿತದೆ.
ಯಾವುದೇ ಕಾರಣಕ್ಕೂ ಗಾಡಿ ಮಾತ್ರ
ಗಾಡಿ ತೆಗೆಯುವುದಿಲ್ಲ.
ಅವರು ಬದಲಿ ಜನರನ್ನು ಹಾಕಿ ಮಾಡಿದರೆ?
ಬದಲಿ ಇದು ಮಾಡಿದ್ರೆ ನಮ್ಮ ಅಮೌಂಟ್ ಅನ್ನು ನಮಗೆ ಕೊಡ್ಲಿ, ಅವರು ಬೇಕಾದ್ರೆ ಇದು ಮಾಡಲಿ. ನಮಗೆ ನಾವೀಗ ಕಟ್ಟಿದ 25,000 ರೂಪಾಯಿ ನಮಗೆ ಕೊಡ್ಲಿ. ಮತ್ತೆ ಈ ತಿಂಗಳ ಡಿಸೆಂಬರ್ ತಿಂಗಳ
ಸಂಬಳ ಒಂದು ಆಗಿಲ್ಲ.
ಸಂಬಳ ಆಗಲಿಲ್ಲ, ಅದನ್ನು ಸಹ ಕೊಡ್ಲಿ. ವಿಷಯ ಏನಂತ ಹೇಳಿದ್ರೆ, ನಮಗೆ 11 ತಿಂಗಳು ಕಾಂಟ್ರಾಕ್ಟ್ ಇದನ್ನು ಕೊಟ್ಟಿದ್ದರು. ಅದರಲ್ಲಿ 11 ತಿಂಗಳಲ್ಲಿ ನಮ್ಮದರಲ್ಲಿ ಕೆಲವರು 6 ತಿಂಗಳು, 4 ತಿಂಗಳು ಡ್ಯೂಟಿ ಮಾಡಿದವರು ಎಲ್ಲ ಇದ್ದಾರೆ. ಅವರೆಲ್ಲರನ್ನು ಸಹ ಈಗ ಡಿಸ್ಮಿಸ್ ಮಾಡಿದ್ದಾರೆ, ಇದು ಮಾಡಿದ್ದಾರೆ, ತೆಗೆದಿದ್ದಾರೆ. ಆದರೆ ನಮ್ಮದೇನಂತ ಹೇಳಿದರೆ, ನಮ್ಮದು ಇನ್ನೂ ಕೂಡ ಒಂದು ತಿಂಗಳು ಬಾಕಿ ಇದೆ 11 ತಿಂಗಳಲ್ಲಿ. ಇವರು ನಿನ್ನೆಯಿಂದ ನಮಗೆ ಡ್ಯೂಟಿ ಮಾಡಬಾರ್ದು ಅಂತ ಹೇಳಿದ್ದಾರೆ. ನಾವು ಆದರೂ ಕೂಡ ಇವರು ಡಿಪೋದಲ್ಲಿ ಹೇಳ್ತಾ ಇದ್ದಾರೆ ಡ್ಯೂಟಿ ಮಾಡಿ ಮಾಡಿ ಅಂತ. ನಾವು ಇವರು ಯಾವ ಆಧಾರದಲ್ಲಿ ನಾವು ಡ್ಯೂಟಿ ಮಾಡೋದು ಅಂತ ನಮಗೆ ಗೊತ್ತಾಗ್ತಿಲ್ಲ. ನಮಗೆ ನಾಳೆ ಏನಾದರೂ, ನಿನ್ನೆಯಿಂದ ನಾವು ಇವತ್ತು ಏನಾದರೂ ಡ್ಯೂಟಿ ಮಾಡ್ತಿದ್ರೆ ನಮಗೆ ಏನಾದರೂ ಸಮಸ್ಯೆ ಆಗ್ತಿದ್ರೆ ಯಾರು ಅದಕ್ಕೆ ಹೊಣೆ ಅಲ್ಲ, ನಮ್ಮ ಮೇಲೆ ನಮ್ಮ ಹೊಣೆ ನಾವೇ ಹೊತ್ಕೊಳ್ಬೇಕು. ಹಾಗೆ ನಾವು ನಮಗೆ ಅಲ್ಲಿಂದ ಡ್ಯೂಟಿ ಆರ್ಡ್ರ್ ಕೊಟ್ಟರೆ ನಾವು ಇವತ್ತಿಂದ ಈಗಲಿಂದ ಇದೇ ಇದರಿಂದ ನಾವು ಈಗ ಡ್ಯೂಟಿ ಮಾಡ್ತೇವೆ. ನಮಗೆ ಬೇರೆ ಏನಿಲ್ಲ, ನಮಗೆ ಡ್ಯೂಟಿ ಆರ್ಡ್ರ್ ಕೊಡಲಿ, ನಾವು ಡ್ಯೂಟಿ ಮಾಡ್ತೇವೆ ಅಷ್ಟೇ. ಬೇಕಿದ್ರೆ ಇವರ ಹತ್ರ ಎಲ್ಲರ ಹತ್ರ ಕೇಳಿ.
ಈಗ ನಿಮಗೆ ಈ ಡಿಸ್ಮಿಸ್ ಮಾಡಿದಂಥ ಕಾಪಿ ಏನಾದರೂ ಬಂದಿದೆ?
ಏನು ಬಂದಿಲ್ಲ, ಏನು ಬಂದಿಲ್ಲ.
ವಾಯ್ಸ್ ಮೆಸೇಜ್ ಹಾಕಿದ್ದಾರೆ, ನೀವು ನಾಳೆ ಡ್ಯೂಟಿ ಮಾಡಬಾರ್ದು, 5 ಗಂಟೆಗೆ ಡಿಪೋದಲ್ಲಿ ಗಾಡಿ ತಗೊಂಡು ಇಡಬೇಕು ಅಂತ ಹೇಳಿ. ಇನ್ನು ಮುಂದೆ ಯಾವುದು ಇದಿಲ್ಲ ಅಂತ ಹೇಳ್ಬಿಟ್ಟು ನಿನ್ನೆ ವಾಯ್ಸ್ ಮೆಸೇಜ್ ಮಾಡಿದ್ದಾರೆ.
ಈಗ ನೀವು ಇಂದು ಬೆಳಿಗ್ಗೆ 5 ಗಂಟೆಗೆ ಗಾಡಿ ಇಟ್ಟಿದ್ದೀರಾ?
ಹೌದು, ನಿನ್ನೆ ಸಾಯಂಕಾಲ 5 ಗಂಟೆ ಇಲ್ಲಿ ಗಾಡಿ ಎಲ್ಲ ತಂದಿಟ್ಟಿದ್ದೇವೆ.
ನಿನ್ನೆ ಸಂಜೆ.
ಇವರು ಹೇಳ್ತಾ ಇದ್ದಾರೆ ನೀವೆಲ್ಲ ಗಾಡಿ ತೆಗಿಬೇಕು, ಇಲ್ಲಿಂದ ಡ್ಯೂಟಿ ಮಾಡಬೇಕು ಅಂತ. ಅಂದ್ರೆ ನಮ್ಮ ಸಮಸ್ಯೆ ಯಾರು ಕೇಳ್ತಾ ಇಲ್ಲ ಇಲ್ಲಿ.
ಮೊನ್ನೆ 7 ಗಂಟೆಗೆ ಮೆಸೇಜ್ ಹಾಕಿದ್ರು, 7, 7:30ಗೆ ಡ್ಯೂಟಿ ಸ್ಟಾಪ್ ಮಾಡಬೇಕು, ನಿಮ್ಮದು ಕಾಂಟ್ರಾಕ್ಟ್ ಮುಗ್ದಿದೆ ಅಂತ. ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಮೆಸೇಜ್ ಹಾಕ್ತಾರೆ, ಕಾಂಟ್ರಾಕ್ಟ್ ಪುನಃ ಕಂಟಿನ್ಯೂ ಆಗಿದೆ ಅಂತ.
ಅದು ಯಾವುದು ಲಿಖಿತ ರೂಪದಲ್ಲಿ ಅಲ್ಲ?
ಎಲ್ಲ ವಾಯ್ಸ್.
ಲಿಖಿತ.
ಇದು ಸ್ಯಾಟರ್ಡೆಯಿಂದ ಸಂಡೆಗೆ ಎಲ್ಲ ಗೌರ್ಮೆಂಟ್ ಹಾಲಿಡೇ, ಎಲ್ಲ ಆಫೀಸು ಅದು ಇದು ಎಲ್ಲ ರಜೆಯಲ್ಲಿರುತ್ತೆ. ಅವರು ಹೇಗೆ ಅಪ್ರೂವಲ್ ಮಾಡಿದರು? ಅವ್ರು ಹೇಗೆ ಲೆಟ್ರ್ ಅವ್ರದ್ದು ಸ್ಯಾಂಕ್ಷನ್ ಆಯಿತು?
ಆ ಲೆಟರ್ ನಿಮಗೆ ತೋರಿಸಿದ್ರ?
ಇಲ್ಲ, ಏನು ಲೆಟ್ರ್ ಏನು ಕೊಟ್ಟಿಲ್ಲ.
ಮತ್ತೆ ಯಾವುದು ತೋರಿಸಲಿಲ್ಲ?
ಬಾಯಿ ಮುಖಾಂತರ ಹೇಳಿದ್ದಾರೆ ಅಷ್ಟೇ.
ಬಾಯಿ ಮುಖಾಂತರ.
ನಿಮ್ದು ರಿನ್ಯೂವಲ್ ಆಗಿದೆ, ನೀವು ಡ್ಯೂಟಿ ಮಾಡ್ಬೋದು ಅಂತ. ಆದ್ರೆ ನಮಗೆ ಧೈರ್ಯ ಬರ್ತಾ ಇಲ್ಲ.
ಅದಕ್ಕಾಗಿ ನಾವು ನಿಲ್ಸಿರೋದು ಯಾಕೆ ಅಂತ ಹೇಳಿದ್ರೆ, ನಮಗೊಂದು ಲಿಖಿತ ರೂಪದಲ್ಲಿ ಕೊಡಲಿ, ಇಲ್ಲ ಒಂದು ಡ್ಯೂಟಿ ಲೆಟರ್ ಅಂತೇಳಿ ಕೊಡಲಿ, ನಾವು ಡ್ಯೂಟಿ ಮಾಡ್ತೀವಿ. ಅದಕ್ಕಾಗಿ ನಾವು ಗಾಡಿ ನಿಲ್ಸಿದ್ದೀವಿ. ಅವ್ರು ಲೆಟ್ರ್ ಇವಾಗ ಕೊಟ್ಟರೆ ನಾವು ಇವಾಗಲೇ ಗಾಡಿ ಹತ್ತೀವಿ, ನಮ್ಮದೇನು ಪ್ರಾಬ್ಲಮ್ ಇಲ್ಲ. ನಮ್ಮದು ಬಟ್ಟೆ ಡ್ರೆಸ್ಸು ಎಲ್ಲ ತಗೊಂಡೇ ಬಂದಿದ್ದೀವಿ, ಡ್ಯೂಟಿ ಮಾಡೋಕ್ಕೆ ಅಂತೇಳಿ ರೆಡಿಯಾಗಿ ಬಂದಿದ್ದೀವಿ, ಬ್ಯಾಗ್ ಸಮೇತ ಬಂದಿದ್ದೀವಿ, ಇವಾಗಲೇ ಗಾಡಿ
ಮತ್ತೆ ನಾವು ಯಾರಿಗೂ ಸಾರ್ವಜನಿಕ ಯಾವ ಸಮಸ್ಯೆ ಮಾಡಕ್ಕೆ ನಾವು ಬಂದಿಲ್ಲ.
ಸಮಸ್ಯೆ ಮಾಡಲಿಕ್ಕೆ ಬಂದಿಲ್ಲ.
ಯಾರು ನಮಗೆ ಈ ತರ ಸಮಸ್ಯೆ ಆಗ್ತದೆ.
ಈಗ ನೀವಿಷ್ಟು ಜನ ಕೆಲಸ ಮಾಡುವಂಥ ಗಾಡಿಗಳು ಇವತ್ತು ಇಲ್ಲಿಂದ ಹೊರಟಿದೆಯಾ? ಹೋಗಿದೆ?
ಸ್ವಲ್ಪ ಒಳಗಡೆ ಸ್ವಲ್ಪ ಹೋಗಿದೆ. ಕಂಡಕ್ಟರ್ ಮಾಡಿರೋರ್ನ ಡ್ರೈವರ್ ಕೊಟ್ಟು, ಡ್ರೈವರ್ನ ಕಂಡಕ್ಟರ್ ಕೊಟ್ಟು, ಹಂಗೆಲ್ಲ ಮಾಡಿ ಕಳಿಸಿದ್ದಾರೆ.
ಒಟ್ಟು ಎಷ್ಟು ಮಂದಿ ಇದ್ದೀರಿ ಈಗ ನೀವು ಈ ಥರ? ಒಟ್ಟು ಎಷ್ಟು ಮಂದಿ ಇದ್ದೀರಿ?
ನಾವು ಒಟ್ಟು ಒಂದು 40 ಜನ ಇದ್ದೀವಿ.
40 ಜನ.
40 ಜನ ಇದ್ದೀವಿ.
40 ಜನರಲ್ಲಿ ಈಗ 4 ತಿಂಗಳ ಎಲ್ಲರೂ ಜೊತೆಲಿ ಇದ್ದೀರಿ.
ಇವಾಗ ನಾವು ಒಂದು ಯಾರ್ದೆಲ್ಲ ಕಾಂಟ್ರಾಕ್ಟ್ ಮುಗ್ದಿದೆ, ಯಾರ್ದೆಲ್ಲ ಮುಗ್ದಿಲ್ಲ, ಅದು ನಮಗೆ ಬೇಡ. ಫಸ್ಟಿಂದ ಲಾಸ್ಟ್ವರೆಗೂ ಎಲ್ರಿಗೂ ರೀ ಕಾಂಟ್ರಾಕ್ಟು ಒಬ್ಬರನ್ನೇ ಕೊಡಲಿ, ಒಂದೇ ಟೈಮಿಗೆ ಎಲ್ರಿಗೂ ರೀ ಕಾಂಟ್ರಾಕ್ಟ್ ಕೊಡಲಿ, 11 ತಿಂಗಳು ಕೊಡಲಿ. ಯಾರನ್ನ ಹೆಸರು ಬಿಡೋದು ಬೇಡ, ಏನು ಬೇಡ. ಎಲ್ಲರೂ ಇಲ್ಲಿ ಇವಾಗ ಯಾರೆಲ್ಲ ಡ್ಯೂಟಿ ಮಾಡ್ತಿದ್ದಾರೆ ಅಷ್ಟು ಜನಕ್ಕೆ ಡ್ಯೂಟಿ ಕೊಡಲಿ. ಇವಾಗಲೇ ಗಾಡಿ ಹತ್ತಿ ಹೋಗ್ತೀವಿ ನಾವು. ಡ್ಯೂಟಿ ಮಾಡೋಕ್ಕೂ ನಾವು ರೆಡಿಯಾಗಿ ಬಂದಿರೋದು. ಅಪಾಯಿಂಟ್ಮೆಂಟ್ ಲೆಟರ್ ಬೇಕು.
ಅಪಾಯಿಂಟ್ಮೆಂಟ್ ಲೆಟರ್ ಸಿಗದೆ ನಾವು ಯಾರು ಕೂಡ ಗಾಡಿ ಈಗ ಯಾವುದೇ ಕಾರಣಕ್ಕೂ ಗಾಡಿ ತೆಗೆಯುವುದಿಲ್ಲ.
ಗಾಡಿ ತೆಗೆಯೋದಿಲ್ಲ.
ಈಗ ಬೇರೆ ಕಡೆಯಲ್ಲಿ.